ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಸ್ನೇಹಿತರೆ ನೋಡಿ, ನಾವು ಎರಡು ಮೂರು ದಿವಸದಿಂದ ಕೂಡ ಹೇಳ್ತಾ ಇದ್ವಿ, ಏನು K S R T ಸಿನಲ್ಲಿ ಐನೂರ ನಲವತ್ತೈದು ಕಡಿತಗೊಂಡಿರುವ ಪೋಸ್ಟ್ಗಳಿಗೆ ಸಂಬಂಧಪಟ್ಟಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಕೊಡೋದ್ರ ಬಗ್ಗೆ ನಾವು ಆಲ್ರೆಡಿ ಎರಡು ಮೂರು ದಿವಸದಿಂದ ಚರ್ಚೆ ಮಾಡ್ತಿದ್ವಿ. ಬಟ್ ನಮಗೆ ನಿನ್ನೆ ಸಾಯಂಕಾಲ ಒಂದು ಡೇಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ವಿ. ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಂ ಸಿದ್ದರಾಮಯ್ಯ ಅವ್ರದ್ದು ಒಂದು ಅಪಾಯಿಂಟ್ಮೆಂಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ವಿ. ಬಟ್ ಅದು ನಿನ್ನೆ ಕನ್ಫರ್ಮೇಷನ್ ಬರಲಿಲ್ಲ. ಬಟ್ ಇವಾಗ ಕನ್ಫರ್ಮೇಷನ್ ಬಂದಿದೆ ಸ್ನೇಹಿತರೆ. ನಮ್ಮ ಒಬ್ಬರು ಅಭ್ಯರ್ಥಿ ಚೇತನನ್ನವರು ಅವ್ರ ಕಡೆ ಸ್ವಲ್ಪ ಗೊತ್ತಿರೋರು ಇದ್ದಾರೆ, ಅವ್ರ ಕಡೆಯಿಂದ ಅವರು ಒಂದು ಅಪಾಯಿಂಟ್ಮೆಂಟನ್ನು ತೊಗೊಂಡಿದ್ದಾರೆ. ಬೆಳಗ್ಗೆ ನಮಗೆ ಎಂಟು ಗಂಟೆಗೆ ಕುಮಾರಕೃಪಾ ಹತ್ರ ಬರೋಕ್ಕೆ ಹೇಳಿದ್ದಾರೆ ಸ್ನೇಹಿತರೆ, ಸರಿನಾ? ಸೊ ಹಾಗಾಗಿ ಯಾರು ಉತ್ತರ ಕರ್ನಾಟಕದ ಅಭ್ಯರ್ಥಿಗಳಿದ್ದೀರಾ, ಸೊ ದಯವಿಟ್ಟು ನೀವು ಬರೋಕ್ಕೆ ಹೋಗ್ಬೇಡಿ. ಯಾಕಂದರೆ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ, ತುಂಬ ಲೇಟಾಗಿ ಸಿಕ್ಕಿದೆ. ಸೊ ಇವಾಗ ನಾವು ಗ್ರೂಪು ಮೀಟಿಂಗು ಕೂಡ ಮಾಡಿದ್ವಿ, ಗ್ರೂಪ್ ಮೀಟಿಂಗು ಮಾಡಿದ್ವಿ. ಇವಾಗ ವಿಡಿಯೋ ನೋಡಿರೋರೆಲ್ಲ ನೀವು ಬೀದರು, ಗುಲ್ಬರ್ಗ ಅಥವಾ ಬೆಳಗಾವಿ, ಬಿಜಾಪುರ ಈ ಕಡೆ ಅಭ್ಯರ್ಥಿಗಳು ಸಡನ್ನಾಗಿ ವಿಡಿಯೋ ನೋಡಿದ ತಕ್ಷಣ ಹೊರಟು ಬರೋಕ್ಕೆ ಹೋಗಬೇಡಿ. ಯಾಕಂದರೆ ಸಮಯ ತುಂಬ ಕಮ್ಮಿ ಇರೋದ್ರ ಕಮ್ಮಿ ಇರೋದ್ರಿಂದ ಸೊ ನೀವು ಮಿಡ್ ನೈಟಲ್ಲಿ ಹೊರಟು ಬಂದ್ರೂ ಕೂಡ ನೀವು ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆಲ್ಲ ರೀಚ್ ಆಗೋಕ್ಕಾಗಲ್ಲ, ಸರಿನಾ? ಸೊ ನಾವು ಎಲ್ಲ ಅಭ್ಯರ್ಥಿಗಳು ಯಾರು ನಿಯರ್ ಬೈ ಇದ್ದೀರಾ, ಮೈಸೂರು, ಮಂಡ್ಯ, ಹಾಸನ್ನು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಚಿತ್ರದುರ್ಗ, ಚಿತ್ರದುರ್ಗದಲ್ಲಿ ಇದ್ದರೂ ಕೂಡ ಈ ರಾತ್ರಿ ಹೊರಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಬರ್ಬೋದು ನೀವು. ಅಥವಾ ಬೆಳಗ್ಗೆ ಒಂದು ನಾಲ್ಕೈದು ಗಂಟೆಗೆ ಹೊರಟ್ರು ಕೂಡ ಆಲ್ಮೋಸ್ಟ್ ಒಂದು ಏಳು ಏಳುವರೆಗೆಲ್ಲ ಬರ್ಬೋದು ನೀವು, ಸರಿನಾ? ಈ ಭಾಗದ ಆಲ್ಮೋಸ್ಟ್ ಎಲ್ಲ ಅಭ್ಯರ್ಥಿಗಳು ಕೂಡ ಬೆಳಗ್ಗೆ ಏಳು ಗಂಟೆಗೆ ಕುಮಾರಕೃಪಾ ಗೆಸ್ಟ್ ಹೌಸ್ ಹತ್ರ ಬನ್ನಿ ಸ್ನೇಹಿತರೆ, ಸರಿನಾ? ಸೊ ನೀವು ಬರೋದ್ರ ಜೊತೆಗೆ ನಿಮ್ಮ ಸ್ನೇಹಿತರು ಯಾರಾದರೂ ಇದ್ದರೆ ದಯವಿಟ್ಟು ಅವ್ರಿಗೂ ಕೂಡ ಕರ್ಕೊಂಬನ್ನಿ. ಮತ್ತು ನೀವು ಏನಾದರೂ ಫಿಸಿಕಲಲ್ಲಿ ಫಿಸಿಕಲ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಪಾಸ್ ಆದಾಗ ನಿಮಗೆ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾರಲ್ಲ, ಫಿಸಿಕಲ್ ಪಾಸ್ ಆಗಿರೋ ಸರ್ಟಿಫಿಕೇಟು, ಆ ಸರ್ಟಿಫಿಕೇಟು ತೊಗೊಂಬನ್ನಿ. ಅದ್ರ ಜೊತೆಗೆ ನೀವು ನಲ್ವತ್ತರ ಮೇಲೆ ಏನಾದರೂ ಹೊಡೆದೋರಿದ್ದರೆ ಆ ಮಾರ್ಕ್ಸ್ ಕಾರ್ಡು ಕೂಡ ತೊಗೊಂಬನ್ನಿ. ನಾವು ಅದನ್ನು ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಅದನ್ನು ಮನವರಿಕೆ ಮಾಡಿಕೊಡೋಣ ಅಂತಿದ್ದೀವಿ. ಫಿಸಿಕಲ್ ಸರ್ಟಿಫಿಕೇಟ್ ಯಾಕೆ ಹೇಳ್ತಿದ್ದೀನಿ ಅಂದರೆ, ಫಿಸಿಕಲ್ ಸರ್ಟಿಫಿಕೇಟಲ್ಲಿ ಯಾರ್ದು ಏಜ್ ಬಾರ್ ಆಗಿರುತ್ತೆ ನೋಡಿ, ಸೊ ಯಾರ್ದು ಏಜ್ ಬಾರ್ ಆಗಿರುತ್ತೆ, ಏಜ್ ಬಾ ಬಾರ್ ಆಗಿರುವಂಥ ಅಭ್ಯರ್ಥಿಗಳು ದಯವಿಟ್ಟು ನಿಮ್ಮ ಫಿಸಿಕಲ್ ಪಾಸ್ ಆಗಿರುವಂಥ ಸರ್ಟಿಫಿಕೇಟ್ ತೊಗೊಂಬನ್ನಿ. ಆ ಫಿಸಿಕಲ್ ಸರ್ಟಿಫಿಕೇಟನ್ನು ತೋರಿಸಿ, ಸೊ ನೋಡಿ ಸರ್, ಇಷ್ಟೊಂದು ಜನ ಅಭ್ಯರ್ಥಿಗಳದ್ದು ವಯಸ್ಸು ಮೀರುವ ಮೀರೋಗಿದೆ, ಈ ಮತ್ತೆ ಈ ಅಭ್ಯರ್ಥಿಗಳಿಗೆ ಅವಕಾಶ ಸಿಗಲ್ಲ, ಒಳ್ಳೆ ಮಾರ್ಕ್ಸ್ಗಳು ತೆಗ್ದಿದ್ದಾರೆ, ನಲ್ವತ್ತರ ಮೇಲೆಲ್ಲ ಒಳ್ಳೆ ಮಾರ್ಕ್ಸ್ಗಳು ತೆಗ್ದಿದ್ದಾರೆ, ದಯವಿಟ್ಟು ನೀವು ಐ ಐನೂರ ನಲ್ವತ್ತೈದು ಪೋಸ್ಟನ್ನು ಮನಸ್ಸು ಮಾಡಿ ತೊಗೊಂಡ್ರೆ ಎಲ್ಲ ಅಭ್ಯರ್ಥಿಗಳಿಗೂ ಒಂದು ದಾರಿ ದೀಪ ಆಗುತ್ತೆ ಅಂತಂದ್ಬಿಟ್ಟು ಅದನ್ನು ಮನವರಿಕೆ ಮಾಡಿಕೊಡೋಣ ಅಂತಿದ್ದೀವಿ. ಸೊ ಹಾಗಾಗಿ ನೀವು ಫಿಸಿಕಲ್ ಸರ್ಟಿಫಿಕೇ ಫಿಸಿಕಲ್ ಪಾಸ್ ಆಗಿರುವಂಥ ಅಭ್ಯರ್ಥಿಗಳು, ವಯಸ್ಸು ಮೀರಿರುವಂಥ ಅಭ್ಯರ್ಥಿಗಳು ಆ ಒಂದು ಫಿಸಿಕಲ್ ಸರ್ಟಿಫಿಕೇಟನ್ನು ತೊಗೊಂಬನ್ನಿ. ಅದರ ಜೊತೆಗೆ ನಲ್ವತ್ತರ ಮೇಲೆ ಹೊಡೆದಿರುವಂಥ ಎಲ್ಲ ಅಭ್ಯರ್ಥಿಗಳು ಕೂಡ ತಮ್ಮ ಒಂದು ಏನೋ ಒಂದು ಮಾರ್ಕ್ಸ್ ಕಾರ್ಡು ಕೂಡ ತಂದರೆ ಒಳ್ಳೆಯದು, ಸರಿನಾ? ಸೊ ಆದಷ್ಟು ಸ್ನೇಹಿತರೆ ನೋಡಿ, ನೀವು ಬರೋದ್ರ ಜೊತೆಗೆ ನಿಮ್ಮ ಸ್ನೇಹಿತರನ್ನು ಕೂಡ ಕರ್ಕೊಂಬನ್ನಿ. ಇದು ನಮಗೆ ಒಂಥರ ಒಂದು ಕೊನೆಯ ಅವಕಾಶ ಅಂತ ಅನ್ಕೋಬೋದು. ಯಾಕಂತಂದರೆ ನಮಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಹೇಳಿದ್ದು, ಇದು ಆರ್ಥಿಕ ಇಲಾಖೆ ಸಿ ಎಂ ಸಿದ್ದರಾಮಯ್ಯ ಅವ್ರ ಕೈಯಲ್ಲಿರೋದ್ರಿಂದ ಸೊ ದಯವಿಟ್ಟು ನೀವು ಕೂಡ ಹೋಗಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಕೊಡಿ ಅಂತ ಖುದ್ದಾಗಿ ರಾಮಲಿಂಗಾರೆಡ್ಡಿ ಸಾಹೇಬರೇ ಹೇಳಿದರು. ಸೊ ಹಾಗಾಗಿ ನಾವು ಎರಡು ಮೂರು ದಿವಸದಿಂದ ಪ್ರಯತ್ನ ಮಾಡ್ತಾ ಇದ್ವಿ ಅವ್ರದ್ದೊಂದು ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೋಸ್ಕರ. ಬಟ್ ನಮಗೆ ಇವಾಗ ಸಡನ್ನಾಗಿ ಅದು ಒಂದು ಡೇಟ್ ಸಿಕ್ಕಿದೆ. ಅವ್ರು ನಮ್ಮ ಚೇತನ್ ಅವ್ರ ಕಡೆಯವರು ಯಾರೋ ಫೋನ್ ಮಾಡಿ, ಇಲ್ಲ ನೀವು ಬೆಳಗ್ಗೆ ಬನ್ನಿ, ಸಾಹೇಬರು ಇರ್ತಾರೆ, ಸೊ ನಾವು ಮನವಿ ಪತ್ರ ಕೊಡೋದಕ್ಕೆ ನಿಮಗೆ ಅನುವು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಟೈಮು ಕಮ್ಮಿ ಇದೆ. ಇಷ್ಟೊತ್ತು ನಾವು ಗೂಗಲ್ ಮೀಟಿಂಗು ಕೂಡ ಮಾಡಿದ್ವಿ. ಗ್ರೂಪಲ್ಲಿರೋರಿಗೆಲ್ಲ ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಸೊ ನೀವು ನಿಯರ್ ಬೈ ಇರೋರು ಆದಷ್ಟು ಎಲ್ಲ ಅಭ್ಯರ್ಥಿಗಳು ಬನ್ನಿ ಸ್ನೇಹಿತರೆ. ನೀವು ಬರೋದ್ರ ಜೊತೆಗೆ ಒಂದು ನಾಲ್ಕೈದು ಜನ ನಿಮ್ಮ ಸ್ನೇಹಿತರಿಗೂ ಕೂಡ ಕರ್ಕೊಂಬನ್ನಿ, ಸರಿನಾ? ಬಟ್ ದೂರದ ದೂರದಲ್ಲಿರೋರಂತೂ ಬರೋಕೆ ಹೋಗ್ಬೇಡಿ ದಯವಿಟ್ಟು. ಲಾಸ್ಟ್ ಟೈಮ್ ಯಾರೋ ರಾಯಚೂರಿಂದನೂ ಕೂಡ ಬಂದಿದ್ದರು, ಬೆಳಗಾವಿಯಿಂದನೂ ಕೂಡ ಬಂದಿದ್ದರು. ಈ ವಿಡಿಯೋ ನೋಡಿದ ತಕ್ಷಣ ನೀವು ಸಡನ್ನಾಗಿ ಹೊರಟು ಬರೋಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಸಡನ್ನಾಗಿ ಹೊರಟು ಬಂದ್ರೂ ಕೂಡ ನೀವು ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಆಗೋಕ್ಕಾಗಲ್ಲ. ಏಳುವರೆ ನಮ್ಗೆ ಟೈಮಿಗೆ ಕೊಟ್ಟಿದ್ದಾರೆ. ನಾವು ಏಳು ಗಂಟೆಗೆ ಸೇರ್ತಾ ಇದ್ದೀವಿ ಎಲ್ಲ ಅಭ್ಯರ್ಥಿಗಳು. ಏಳು ಗಂಟೆಗೆ ಸೇರಿ ಅಲ್ಲಿ ಒಂದು ಎಲ್ಲ ಅಭ್ಯರ್ಥಿಗಳೊಂದು ಮೀಟಿಂಗ್ ಮಾಡಿಕೊಂಡು ಯಾರ್ಯಾರಿಗೆ ಮುಂದಾಳತ್ವ ಕೊಡಬೇಕು, ಯಾರು ಹೋಗಿ ಮಾತಾಡಬೇಕು ಸಿ ಎಮ್ ಹತ್ರ ಎಲ್ಲ ಅಂತ ನಾವು ಡಿಸ್ಕಷನ್ ಮಾಡಿಬಿಟ್ಟು ಆ ಅಭ್ಯರ್ಥಿಗಳನ್ನ ಮುಂದೆ ಮಾಡಿ ನಾವು ಒಂದು ಡಿಸ್ಕಷನ್ ಮಾಡಿ ಮುಂದೆ ಮನವಿ ಪತ್ರ ಕೊಡೋದಕ್ಕೆ ನಾವು ಯಾರನ್ನ ಕಳಿಸ್ಬೇಕು ಅನ್ನೋದನ್ನು ಒಂದು ನಿರ್ಧಾರ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಏಳು ಗಂಟೆಗೆ ಸೇರ್ತಿದ್ದೀವಿ. ಯಾರು ಅಭ್ಯರ್ಥಿಗಳು ಬರಬೇಕು ಅಂತಿದ್ದೀರಾ, ನಿಯರ್ ಬೈ ಇರೋರು ಎಲ್ಲರೂ ಕೂಡ ಏಳು ಗಂಟೆಗೆ ಶಾರ್ಪಾಗಿ ಕುಮಾರಕೃಪಾ ಗೆಸ್ಟ್ ಹೌಸ್ ಹತ್ರ ಬನ್ನಿ. ಬೆಂಗಳೂರು ಕುಮಾರಕೃಪಾ ಗೆಸ್ಟ್ ಹೌಸ್ ಹತ್ರ. ಅದ್ರ ಲಿಂಕ್ ನಿಮ್ಗೆ ಏನಾದರೂ ಗೂಗಲ್ ಲೊಕೇಶನ್ ಲಿಂಕ್ ಬೇಕು ಅಂತಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದ್ರ ಲಿಂಕ್ ಹಾಕಿರ್ತೀನಿ, ಸರಿನಾ? ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡು ಬೇಕಾದ್ರೆ ನೀವು ಗೂಗಲ್ ಮ್ಯಾಪ್ ನೋಡ್ಕೊಂಡು ಬಂದ್ರೂ ಕೂಡ ಸಾಕು. ಮೆಜೆಸ್ಟಿಕ್ ಬಂದು ಮೆಜೆಸ್ಟಿಕ್ ಹತ್ರ ಬಂದು ನೀವು ಆನಂದರ ಸರ್ಕಲಿಂದ ಶಿವಾನಂದ ಸರ್ಕಲ್ಲು ಅಥವಾ ಗೋಲ್ಫ್ ಸ್ಟೇಡಿಯಂ ಅಂತ ಯಾರಿಗಾದ್ರೂ ಕೇಳಿ, ಆಟೋದವ್ರಿಗೆ ಹೇಳ್ತಾರೆ. ಆನಂದ ಸರ್ಕಲ್ ಬಂದರೆ ನೀವು ಅಲ್ಲಿಂದ ವಾಕೇಬಲ್ ಡಿಸ್ಟೆನ್ಸ್ ನಡ್ಕೊಂಡೇ ಬಂದ್ಬಿಡ್ಬೋದು. ಇಲ್ಲ ಅಂತಂದರೆ ನೀವು ಗೋಲ್ಫ್ ಸ್ಟೇಡಿಯಮ್ಮು, ಇಲ್ಲ ಅಂತಂದರೆ ಸಿ ಎಂ ಸಿದ್ದರಾಮಯ್ಯ ಕೃಷ್ಣ ಅಂತಲೇ ಕೇಳಿ ಯಾರಿಗಾದ್ರೂ ಹೇಳ್ತಾರೆ. ಇಲ್ಲ ಅಂದರೆ ನೀವು ಗೆಸ್ಟ್ ಹೌಸ್ ಹೆಸರು ಕೇಳಿದ್ರು ಕೂಡ, ಕುಮಾರ್ ಕೃಪಾ ಗೆಸ್ಟ್ ಹೌಸ್ ಅಂತ ಕೇಳಿದ್ರು ಕೂಡ ಯಾರು ಬೇಕಾದರೂ ಹೇಳ್ತಾರೆ. ನಿಮ್ಗೆ ಹಂಗೂ ಗೊತ್ತಾಗಿಲ್ಲ ಅಂತಂದರೆ ನಾನು ಗೂಗಲ್ ಲೊಕೇಶನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದನ್ನು ನೋಡಿಕೊಂಡು ಕೂಡ ಬನ್ನಿ. ಆದಷ್ಟು ಸ್ನೇಹಿತರೆ, ಈ ವಿಡಿಯೋ ನೋಡಿದ ತಕ್ಷಣವೇ ಇಮಿಡಿಯೇಟಾಗಿ ನೀವು ಬೆಳಗ್ಗೆ ನಾಲ್ಕೈದು ಗಂಟೆಗೆ ಹೊರಟರು ಕೂಡ ನೀವು ಆಲ್ಮೋಸ್ಟು ನೀವು ಮೈಸೂರು, ಮಂಡ್ಯ, ಹಾಸನ ಭಾಗದಂತ ಇರುವಂಥ ಅಭ್ಯರ್ಥಿಗಳು ಎಲ್ಲರೂ ಕೂಡ ನೀವು ಬೆಳಗ್ಗೆ ನಾಲ್ಕು ಗಂಟೆಗೆ ಹೊರಟು ಬಂದ್ರೂ ಕೂಡ ಬರ್ಬೋದು ಬೆಂಗಳೂರಿಗೆ. ದಯವಿಟ್ಟು ಎಲ್ಲರೂ ಬನ್ನಿ, ಇದು ಕೊನೆಯ ಅವಕಾಶ ಆಗಿದೆ. ಇದಾದ ನಾವು ಸಿ ಎಮ್ಗೆ ಮನವಿ ಪತ್ರ ಕೊಟ್ಟ ಮೇಲೆ ಬೇಕಾದರೆ ಮಿಕ್ಕಿರುವಂಥ ಏನು ಎಮ್ ಎಲ್ ಎ ಎಂ ಪಿಗಳಿದಾರಲ್ಲ, ನಿಮ್ಮ ನಿಮ್ಮ ಭಾಗದಲ್ಲಿ ಮೈಸೂರು, ಮಂಡ್ಯ ಅಥವಾ ಹಾಸನ್ನು, ಈ ತುಮಕೂರು ಭಾಗದಲ್ಲಿ ಯಾರ್ಯಾರು ಎಮ್ ಎಲ್ ಎ ಎಂ ಪಿಗಳಿರ್ತಾರೆ ಅವ್ರಿಗೆ ಬೇಕಾದ್ರೆ ನಂತರದಲ್ಲಿ ಮನವಿ ಪತ್ರ ಕೊಡೋಣ. ಇನ್ನು ನಮಗೆ ತುಂಬ ಟೈಮ್ ಟೈಮ್ ಮಾತ್ರ ತುಂಬ ಕಮ್ಮಿ ಉಳ್ಕೊಂಡಿದೆ. ಯಾಕಂದರೆ ಈಗ ಆಗಸ್ಟು ಮೊದಲನೇ ವಾರದಲ್ಲೇ ಒಂದು ಸೆಕೆಂಡ್ ಕಟ್ ಆಫ್ ಲಿಸ್ಟ್ ಬಿಡುವಂಥ ಸಾಧ್ಯತೆ ಇದೆ ಕೆ ಎಸ್ ಆರ್ ಟಿ ಸಿನವರು. ಈಗ ಅಭ್ಯರ್ಥಿಗಳಿಗೆ ಮೂರು ನೋಟಿಸು ಕೂಡ ಬಂದ್ಬಿಟ್ಟಿದೆ, ಮೂರು ನೋಟಿಸು ಬಂದಿದೆ. ಅತಿ ಶೀಘ್ರದಲ್ಲಿ ಅವರು ಕಟ್ ಆಫು ಕೂಡ ರೆಡಿ ಮಾಡ್ಕೋತಿದ್ದಾರೆ. ಅದ್ರ ಒಳಗಡೆ ಇವು ನಾವು ಐನೂರ ನಲವತ್ತೈದು ಪೋಸ್ಟ್ಗೆ ಸಂಬಂಧಪಟ್ಟಂತೆ ನಾವು ಈ ಪರ್ಮಿಷನನ್ನು ತಗೋಬೇಕಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಬನ್ನಿ. ಯಾರು ಡಿಗೆ ಹಾಕಿದ್ದೀರಾ, K S R T C ಡಿಗೆ ಯಾರು ಹಾಕಿದ್ದಾರೆ ಸಾವಿರದ ಇನ್ನೂರು ಪೋಸ್ಟು, ಅದ್ರದ್ದು ಕೂಡ ಮನವಿ ಪತ್ರ ಕೊಡ್ತಾ ಇದೀವಿ. ಆ ಅಭ್ಯರ್ಥಿಗಳು ಯಾರು ನಂತರ ಬರೀ ಡ್ರೈವರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿದ್ರ, ದಯವಿಟ್ಟು ನೀವು ಕೂಡ ಬನ್ನಿ. ಯಾಕಂದರೆ ಲಾಸ್ಟ್ ಟೈಮ್ ನೀವು ಯಾರೂ ಬಂದಿರಲಿಲ್ಲ, ಬರೀ ನಾಲ್ಕೈದು ಜನ ಬಂದಿದ್ರಿ. ಅದಕ್ಕಿಂತ ಮುಂಚೆ ನಾವು ಚರ್ಚೆ ಮಾಡಿದಾಗ ಇಲ್ಲ ನೀವು ಡಿ ಏನೋ ಹೇಳ್ತಾನೆ ಇಲ್ಲ, ಡಿದು ಕೂಡ ಮಾಡಿ ಅಂತೇಳಿದ್ರಿ. ಸೊ ಹಾಗಾಗಿ ಒಟ್ಟಿಗೆ ನಾವು ಮನವಿ ಪತ್ರನ ಕೊಡ್ತಾ ಇದ್ದೀವಿ. ಮೊನ್ನೆ ಕೊಡಬೇಕಾದ್ರೂ ಕೂಡ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಒಟ್ಟಿಗೆ ಕೊಟ್ಟಿದ್ವಿ. ಇವಾಗ ಸಿ ಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ನಾವು ಏನು ಪ ಫಸ್ಟು ಡಿ ಕಮ್ ಸಿ ಅವ್ರದ್ದು ಮನವಿ ಪತ್ರ ಕೊಟ್ಟಿದ್ದಾದಮೇಲೆ ನಂತರದಲ್ಲಿ ಮತ್ತೆ ಯಾರು ಡಿಗೆ ಅಪ್ಲಿಕೇಶನ್ ಹಾಕಿರೋದು ಅವ್ರದ್ದು ಕೂಡ ಮನವಿ ಪತ್ರ ಕೊಡ್ತೀವಿ. ಯಾರು ನಿಯರ್ ಬೈ ಇರ್ತೀರಾ, ಯಾರು ಬರೀ ಡಿಗೆ ಅಪ್ಲಿಕೇಶನ್ ಹಾಕಿದ್ರ, ಡ್ರೈವರ್ ಪೋಸ್ಟಿಗೆ ಮಾತ್ರ ಯಾರು ಅಪ್ಲಿಕೇಶನ್ ಹಾಕಿದ್ರ, ದಯವಿಟ್ಟು ಎಲ್ಲರೂ ಕೂಡ ಬನ್ನಿ, ಸರಿನಾ? ಬೆಳಗ್ಗೆ ಏಳು ಗಂಟೆಗೆ ಕುಮಾರಕೃಪಾ ಗೆಸ್ಟ್ ಹೌಸ್ ಹತ್ರ ಎಲ್ಲರೂ ಕೂಡ ಭೇಟಿಯಾಗೋಣ. ಧನ್ಯವಾದಗಳು.